AKASHVANI DHARWad.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ
ಕಥೆ ಕೇಳೋಣ ಬರ್ರಿ.
ಕೇಳೋಣಲ್ಲ ಕಥಿ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬೆಟಗೇರಿ ಕೃಷ್ಣಶರ್ಮಾ ಅವರ ಕಥೆ ಮಾತನಾಡುವ ಕಲ್ಲು.
ಆನಂದ ಕಂದ ಎನ್ನುವ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಬೆಟಗೇರಿ ಕೃಷ್ಣಶರ್ಮ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರರ ಏಪ್ರಿಲ್ ಹದಿನಾರರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಅವರು ಜನಿಸಿದರು. ಎನಿತು ಇನಿದು ಈ ಕನ್ನಡ ನುಡಿಯು, ಎನಿತು ಇನಿದು ಈ ಕನ್ನಡ ನುಡಿಯು ಮನವನು ತನಿಸುವ ಮೋಹನ ಸುಧೆಯು ಎಂದು ಹಾಡಿದವರು ಬೆಟಗೇರಿ ಕೃಷ್ಣಶರ್ಮ ಅವರು.
ಗಾಂಧಿ ಗೀತ ಸಪ್ತಕ, ಒಡನಾಡಿ, ನಲ್ವಾಡುಗಳು ಮುಂತಾದ ಹತ್ತಕ್ಕೂ ಹೆಚ್ಚು ಕಾವ್ಯ ಸಂಗ್ರಹವನ್ನ ಅವರು ಪ್ರಕಟಿಸಿದರು. ಅವರ ಅನೇಕ ಅದ್ಭುತ ಹಾಡುಗಳನ್ನು ಅಷ್ಟೇ ಅದ್ಭುತವಾಗಿ ಹಾಡಿದವರು ಬಾಳಪ್ಪ ಹುಕ್ಕೇರಿಯವರು.
ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತನಿ ಹೊತ್ತ ಮುಣಗುದುಕ.
ಸಂಸಾರ ಚಿತ್ರ, ಬಡತನದ ಬಾಳು, ನಮ್ಮ ಬದುಕು, ಜನಪದ ಜೀವನ, ಮಾತನಾಡುವ ಕಲ್ಲು ಮುಂತಾದ ಕಥಾ ಸಂಕಲನಗಳು, ಸುದರ್ಶನ, ರಾಜಯೋಗಿ, ಅಶಾಂತಿ ಪರ್ವ ಮುಂತಾದ ಕಾದಂಬರಿಗಳು, ಅನೇಕ ನಾಟಕಗಳು. ಅವರು ಅನೇಕ ಪ್ರಕಾರಗಳಲ್ಲಿ ತಮ್ಮ ಪ್ರತಿಭೆಯನ್ನು ಮೆರೆದರು.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರಿಗೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯವು ಗೌರವ ಡಿಲಿಟ್ ಪದವಿಯನ್ನು ನೀಡಿತು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಪುರಸ್ಕಾರಗಳಿಂದ ಅವರು ಗೌರವಿಸಲ್ಪಟ್ಟರು. ಸಾವಿರದ ಒಂಬೈನೂರ ಎಂಬತ್ತೆರಡು ಅಕ್ಟೋಬರ್ ಮೂವತ್ತರಂದು ಅವರು ಭೌತಿಕವಾಗಿ ನಮ್ಮನ್ನು ಅಗಲಿದರು.
ತಮ್ಮ ಕಥೆಗಳಲ್ಲಿ ಉತ್ತರ ಕರ್ನಾಟಕದ ಆಡುಭಾಷೆಯನ್ನು ಸುಲಲಿತವಾಗಿ ಉಪಯೋಗಿಸುತ್ತಾ ಗ್ರಾಮ ಭಾರತದ ಸಮಸ್ಯೆಗಳನ್ನು ಕಥೆಯಾಗಿಸಿದವರು ಆನಂದಕಂದರು. ಕಥೆ ಓದಿದಂತಿರದೆ ಹೇಳಿದಂತಿರಬೇಕು ಎನ್ನುವುದಕ್ಕೆ ಆನಂದಕಂದರು ಒತ್ತು ಕೊಟ್ಟರು.
ಆನಂದ ಕಂದರ ಕಥೆಗಳು ಒಂದು ದೃಷ್ಟಿಯಲ್ಲಿ ನತದೃಷ್ಟರ ಕಥೆಗಳು, ಬಲಹೀನರ ಕಥೆಗಳು, ಅಸಹಾಯಕರ ಕಥೆಗಳು, ಮೋಸಕ್ಕೆ ಒಳಗಾದವರ ಕಥೆಗಳು, ಧ್ವನಿ ಇಲ್ಲದವರ ಕಥೆಗಳು, ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಚುರುಕು ಮುಟ್ಟಿಸುವ ಕಥೆಗಳು.
ಕೇಳುಗರ, ಆನಂದಕಂದರ ಮಾತನಾಡುವ ಕಲ್ಲು ಅನ್ನುವ ಕತಿ ಬಹಳ ಪ್ರಗತಿಪರ ಆಶಯವನ್ನ ಹೊಂದಿ ಆಗಿನ ಸಂಧಿಕಾಲವನ್ನ ಅಭಿವ್ಯಕ್ತಿಸ್ತದ. ಸಾಮಾಜಿಕ ಕೊಡುಕೊಳ್ಳುವಿಕೆಗಳು ಪರಿವರ್ತನೆಗೆ ಒಳಗಾಗುವುದನ್ನ ಬಹು ಸೂಕ್ಷ್ಮವಾಗಿ ಈ ಕತಿ ನಮ್ಮ ಮುಂದಿಡ್ತದ. ಸಮಾಜ ಅನ್ನೋದು ನಿಂತ ನೀರಲ್ಲ, ಅದು ಜಾತಿ ಮತಗಳನ್ನ ಸೇರಿಸಿಕೊಂಡು ಹರಿಯುವಂತ ನದಿ ಅನ್ನುವುದನ್ನ ವರ್ಣಸಂಕರದ ಮೂಲಕ ಈ ಕಥೆಯೊಳಗ ತೋರಿಸಲಾಗ್ಯದ. ಈ ಅಂತರ್ಜಾತೀಯ ಮದುವೆ ಅಷ್ಟೇನು ಸರಳವಾಗಿ ನಡೆಯೋಂಗಿಲ್ಲ.
ಮದುವೆಯಾಗಿ ನಾಲ್ಕಾರು ವರ್ಷಗಳ ನಂತರ ಗರ್ಭಿಣಿಯಾಗಿರುವಂಥ ಗೌರವ್ವ ಎಂದಿನಂಗ ಹೊಲಕ್ಕೆ ಹೋಗಿ ಪೈರು ಕಾದು ಸಂಜಿಕ ಮನೆಗೆ ಬರೋ ಮುನ್ನ ದನಗಳಿಗೆ ಅಂತ ಮೇವಿನ ಪಂಡಿ ಕಟ್ಟಿ ಇಟ್ಟಾಳ. ಗಂಡ ಸಂಕಪ್ಪ ಗೋಕಾಕಕ್ಕ ಸಂತಿಗೆ ಹೋದಾವ ಇನ್ನೇನು ಆ ದಾರಿಯೊಳಗೆ ಬಂದು ಹೆಂಡತಿನ ಕರ್ಕೊಂಡು ಮನೆಗೆ ಬರಬೇಕು. ತುಂಬು ಗರ್ಭಿಣಿಯಾಗಿರುವ ತನ್ನ ಪ್ರಿಯ ಪತ್ನಿಗೆ ಆತ ತಿನಿಸುಗಳನ್ನು ಕಟ್ಕೊಂಡು ಕೂಡ ಬರಾವದಾನ. ಆದ್ರ ಸಂಜೆ ಆದ್ರೂ ಕೂಡ ಗಂಡನ ಸುಳಿವಿಲ್ಲ. ಸೂರ್ಯ ಗುಡ್ಡದ ಅಂಚಿನೊಳಗ ಮುಳುಗಿದ. ಎಲ್ಲೆಲ್ಲೂ ಕತ್ತಲು ಆವರಿಸತೊಡಗಿತ್ತು.
ಗಂಡ ಬರಾಮಿದ್ದಾನ ಅಂತ ಹೇಳಿ ಗೌರಿ ಇಷ್ಟೊತ್ತಿನ ತನಕ ದಾರಿ ನೋಡಿ ಇನ್ ಮ್ಯಾಲ್ ಇಲ್ಲಿರೋದು ಕ್ಷೇಮ ಅಲ್ಲ ಅಂತ ಅನ್ಕೊಂಡು ಮೇವಿನ ಹೊರಿನ ತಲಿ ಮ್ಯಾಲ ಹೊರ್ಲಿಕ್ಕೆ ನೋಡ್ತಾಳ. ಆದ್ರ ಅದು ಮಿಸ್ಕಾಡ್ಬೇಕಲ್ಲ. ನಾಲ್ಕೈದು ದನಗಳಿಗಂತ ಹೇಳಿ ಕಟ್ಟಿದ ಮೇವಿನ ಪೆಂಡಿ ಭಾಳ್ ದೊಡ್ಡದಾಗಿತ್ತು. ಅದನ್ನ ಹೊರಸ್ಲಿಕ್ಕೆ ಆ ಯಾರಾದ್ರೂ ಕಾಣ್ತಾರೇನು ಅಂತ ಅತ್ಲಾಗಿತ್ಲಾಗ ಗೌರಿ ನೋಡಿದ್ಲು. ದಾರಿ ಹೋಕ್ರೆಲ್ಲ ಆಗ್ಲೇ ಹೋಗ್ಬಿಟ್ಟಿದ್ರು. ಹ್ಮ್ ಅಲ್ಲ, ಇಲ್ಲಿ ಯಾರೂ ಆ ಬರಾಕತ್ತೇ ಇಲ್ಲಲ್ಲ, ಹೆಂಗ್ ಹೊರುದು ಅಂತ ಅಕ್ಕಿ ವಿಚಾರ. ಆದ್ರ ದೂರದೊಳಗ ಒಬ್ಬ ಮುದುಕ ಕಂಡ. ಹಾ, ನೋಡಿದ್ರ ಆತ ದಲಿತನಾದ ಹನುಮಪ್ಪಾಗಿದ್ದ. ಹ್ಞೂ, ಜಾತಿ ನಿರ್ಬಂಧಗಳ ಆಗಿನ ಕಾಲದೊಳಗ ಅವ್ರ ಜೊತೆಗ್ ವ್ಯವಹರಿಸುದು, ಅವರಿಂದ ಹೊರಗಿರೆ ಹೊರಿಸ್ಕೊಳ್ಳೋದು ಅಸಾಧ್ಯದ ಮಾತಾಗಿತ್ತು ಪಾಪ. ಆದ್ರ ಗೌರಿ ಬಸುರಿ, ಆ ಹೊರೆ ಹೊರುದು ಕಷ್ಟಕ್ಕಿಗೆ. ತುಂಬ ಬಸರಿಗೆ ತಾನ್ಯಾಕಿಲ್ಲದ ಮಾತು ತರ್ಬೇಕು ಅಂತ ಹೇಳಿ ಹನುಮಪ್ಪ ಹೊರಿ ಹೊರಸಾಕ ಮೊದ್ಲು ಮೊದ್ಲಿಗೆ ಹಿಂಜರದ. ಆದ್ರ ಗೌರಿಗ್ ಮನಿ ಮುಟ್ಟುದು ಅನಿವಾರ್ಯ ಅಲ್ಲ. ಹ್ಮ್ ಹನುಮಪ್ಪನಿಗೆ ಹೊರೆ ಹೊರಿಸು ಅಂತ ಹೇಳಿ ಗೌರಿ ಕೇಳ್ಕೊಂಡ್ಲು. ಪಾಪ ಕಷ್ಟ ಕಾಲದೊಳಗ ಒಬ್ರಿಗೊಬ್ರ ಆಗ್ಬೇಕು ಅಂತ ಆತನು ಆತ್ ಬಿಡು ಹೊರಸ್ತೀನಿ ಅಂತ ಹೇಳಿ ಮುಂದ್ ಬಂದ. ಹ್ಮ್ ನವಮಾಸಗಳು ತುಂಬಲು ಬಂದಿದ್ದ ಗೌರಿ ಹನುಮಪ್ಪಗ ಒಂಥರ ಭೂದೇವಿ ಹಂಗ ಕಂಡ್ಲು. ಹೊರೆ ಹೊರಸು ಮುನ್ನ ಹನುಮಪ್ಪ ಅಕ್ಕಿಗೆ ತಟ್ಟನ ಒಂದ್ ಮಾತ್ ಕೇಳ್ದ.
<laughs> ಹೊರಿ ವರ್ಷತಾನೆ ಯವ್ವ, ಆದ್ರೆ ನಂದೊಂದು ಮಾತು ನಡೆಸ್ಕೊಡ್ಬೇಕು ನೀನು.
ಆ ಹಾ
ಆ ನೀನು ಹೆಣ್ಣು ಮಗಳನ್ನ ಹೆತ್ರ ಅದನ್ನ ಚಿಕ್ಕೆಲ್ಲ ಅದನಲ್ಲ ಅವಂಗ ಕೊಡ್ಬೇಕು ನೋಡು.
ಹಾ
ಮತ್ತೆ ಮತ್ತೆ ನೋಡ ಮತ್ತೆ.
ಅಲ್ಲ ಕಾಕ, ಅನಕ ಹೆಣ್ಣು ಮಗಳಾದ್ರೂ ಹುಟ್ಲೇಳ ಈ ಮಾತ್ ಈಗ ಯಾಕ?
ಹ್ಞೂ ಹ್ಞೂ
ಅಲ್ಲ, ಹುಟ್ಟಿ ದೊಡ್ಡಕ್ಕೆ ಆದ್ಮ್ಯಾಲಲ್ಲ ಈ ಮದ್ವಿ ಗಿದ್ವಿ ಅನ್ನೋದು.
ಹ್ಞೂ ಹ್ಞೂ
ಬಾ ಬಾ ಹೊರಸ್ ಬಾ, ಹೊರಿನ ಬಾಳ ಹೊತ್ತಾತ.
ಛೇ ಛೇ ಛೇ, ಹಂಗ ಆಗುವಂಗಿಲ್ಲ ನೋಡುವ ಮತ್ತೆ.
ಅಯ್ಯೋ ಅಯ್ಯೋ,
ಹಾ, ಇಂದ ನೀ ಹೆಣ್ಣು ಕೊಡ್ತಾನಂತ ಮಾತು ಕೊಡಾಕ ಬೇಕು.
ಹಾ
ನೀ ಮಾತು ಕೊಟ್ರೆ ಮಾತ್ರ ನಾ ಮೇವಿನ ಹೊರಿ ವರ್ಷವ.
ಅಯ್ಯಯ್ಯೋ, ಭಾರಿ ಚಾಷ್ಟಿ ನೋಡಪ್ಪ ನಿಂದು. ಆಗ್ಲಳಪ್ಪ ಕೊಡ್ತೀನಿ ಅಂತ. ಈಗ ಹೊರಿ ಹೊರಸು, ಕತ್ಲು ಮಬ್ಬಾಗಾಕ ಹತ್ತತಿ. ಹಾ, ಹೊರಿಸಿರ ಹೊರಸಪ್ಪ.
ಗೌಡ್ತಿ, ನೀವು ನಕ್ಕು ಮರ್ಸಾಕ್ ಹೋಗ್ಬೇಡ.
ಹಾ
ಹಾ, ಇದು ಸತ್ಯ ಮಾತು ನೋಡುವ, ಮಾತು ಕೊಟ್ಟಂಗನ ನಡ್ಕೋಬೇಕು.
ಹ್ಮ್ ಹ್ಞೂ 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 ಅಯ್ಯ, ಅದಕ್ಕೇನಾತ್ ತಗೋ, ನಂದು ಸತ್ಯ ಮಾತ. ಮೊದ್ಲು ಹೊರಿ ಹೊರಸಪ್ಪ, ಕತ್ಲಾಗಾಕತ್ತತಿ.
ಹನುಮಂತಪ್ಪನಿಂದ ಹೊರಿ ಹೊರಿಸಿಕೊಂಡದ್ದನ್ನ ಅವನ್ ಮತ್ತ ತನ್ನ ನಡುವೆ ಆದಂಥ ಮಾತುಕತೆಯನ್ನ ಗೌರಿ ಮನಿಯೊಳಗ್ ಹೇಳಿದ್ರ ಏನ್ ಅನ್ಕೊಳ್ತಾರೋ ಅಂತ ಹೇಳಿ ಮುಚ್ಚಿಟ್ಬಿಟ್ಲು. ಗಂಡಗೂ ಅತ್ತಿಗೂ ಯಾರಿಗೂ ಹೇಳಿಲ್ಲ. ಮುಂದ ಸ್ವಲ್ಪ ದಿನಗಳ ಮ್ಯಾಲ ಗೌರವ್ವಗ ಹೆಣ್ಣು ಮಗುವ ಹುಟ್ಟಿಬಿಡ್ತು. ಮಗುವಿಗೆ ಮಾದೇವಿ ಅಂತ ಹೆಸರಿಟ್ರು. ಹುಟ್ಟಿದ ದಿನದಿಂದ ಹಿಡಿದು ಅದು ದೊಡ್ಡದಾಗುವರೆಗೂ ಆವಾಗ ಆವಾಗ ಮಗುವಿಗೆ ಅಂಗಿ, ಬಾಣಂತಿಗೆ ಕುಪ್ಪಸದ ಕಣ ಅಂತ ಹನುಮಂತಪ್ಪ ತಂದು ಕೊಡ್ತಿದ್ದ. ಮಾದೇವಿ ತನ್ನ ಸೊಸಿ ಅಂತ ನಾಗರ ಪಂಚಮಿಗೆ ಹೂವಿನ ದಂಡಿ ಕುಬುಸ ತಂದು ಇಟ್ಟಾಗ ಅತ್ತಿ ಸೊಸಿರಿಗೆ ಆಶ್ಚರ್ಯನ ಆಶ್ಚರ್ಯ. ಎರಡು ಮೂರು ವರ್ಷ ಇದೇ ರೀತಿ ನಡೆದಾಗ ಗೌರವಗ ಬಹಳ ಹೆದರಿಕೆ ಆತು. ಇದು ಯಾಕೋ ವಿಪರೀತಕ್ಕ ಹೋಗೇ ಬಿಡ್ತೈತೇನೋ ಅಂತ ಅವಳಿಗೆ ಅನಸ್ಲಿಕ್ ಶುರು ಆತು. ಅತ್ತಿ ಮುಂದ್ ಹೇಳಿದ್ರ ಇದಕ್ಕ ಏನೋ ಒಂದು ಪರಿಹಾರ ದೊರಕಬಹುದೋ ಏನೋ ಅಂತ ಗೌರಿ ಅಂದ್ಕೊಂಡ್ಲು. ಹಂಗಾಗಿ ಅತ್ತಿ ಮುಂದ ಅವತ್ತ ಹೊಲದಾಗ ನಡೆದ ಘಟನೆಯನ್ನ ಎಲ್ಲಾನು ಹೇಳ್ದ, ಸ್ವಲ್ಪ ಸ್ವಲ್ಪ ತೇಲಿಸಿ ಹೇಳಿದ್ಲು. ಮದುವೆ ಬಗ್ಗೆ ಮಾತಾಡಿದ್ದನ್ನ ವಿವರಿಸ್ದನ ಬರೀ ಮೇವಿನ ಹೊರಿ ಹೊರಿಸ್ಕೊಂಡಿದ್ದಕ್ಕ ಒತ್ತು ಕೊಟ್ಲು. ಅತ್ತಿಗೆ ಅದ್ರಾಗೇನ್ ವಿಶೇಷ ಕಾಣಿಸ್ಲಿಲ್ಲ. ಅತ್ತೆಂದ್ಲು, ಹೇ ಏನ ಪೀರುತಿಯಿಂದ ಬಂದ್ ತಂದ್ ಕೊಟ್ಟಿತ್ತೇಳ ಮುದುಕ, ಇರೋಲ್ದಿರೋಲ್ದು ಇಟ್ಕೊಂಡ್ ಬಿಡು ಒಳ್ಯಾಕ. ಹಾ ಹಿರಿಯ ಮನ್ಸೆ ಅದಾನು, ಅಕ್ರಿಯಿಂದ ತಂದ್ ಕೊಟ್ಟಿದ್ದಾನು ಬಿಡ.
ಹಿಂಗ ಮೂರ್ನಾಲ್ಕು ವರ್ಷ ಸರಿತು. ಒಂದಿನ ಹನುಮಂತಪ್ಪ ಅದಾನಲ್ಲ, ಅವ ಸಂಕಪ್ಪ ಗೌರವರ ಮನೆಗೆ ಬಂದು ತನ್ನ ಮೊಮ್ಮಗ ಚಿಕ್ಕೆಲ್ಲಗ ಮಾದೇವಿ ಕೊಡುವ ಶಾಸ್ತ್ರವನ್ನ ಮುಗಿಸ್ಬಿಡೋಣ ಅಂತ ಅಂದ. ಆವಾಗ ಸಂಕಪ್ಪನಿಗೆ ಒಂದು ರೀತಿಯೊಳಗ ಆಶ್ಚರ್ಯ, ಮತ್ತೊಂದು ರೀತಿಯೊಳಗ ಬಹಳ ಸಿಟ್ಟು ಬಂತು.
ಇದೇನಾ ಹನುಮಪ್ಪ?
ಹಾ, ಹೇಳ ಹೇಳ ಸಂಕಪ್ಪಣ್ಣ,
ಅಲ್ಲ, ಮುಪ್ಪಿನ ಕಾಲಕ್ಕೆ ನೀನು ಹುಚ್ಚಿಗೆ ಹಿಡಿದೇನು ಮಣ್ಣು? ಹಾ, ಅಲ್ಲ, ನಿಂದ ಯಾವ ಕುಲ, ನಮ್ದು ಯಾವ ಕುಲ?
ಎಂತ ಮಾತು ಅಪ್ಪ ಇದೆ.
ಹಾ, ನಮ್ಮ ನಡುವೆ ಮದುವೆ ಸಂಬಂಧ ನಡಿಲಿಕ್ಕೆ ಸಾಧ್ಯ ಐತೆನ?
ಇದೇ ನೋಡ್ ಗೌಡ, ನಾನು ಕರೆ ಮಾತಿನವ.
ಹಾ, ಹೌದೌದು.
ಹಾ, ನೀ ಸುಳ್ಳು ಹೇಳ್ತಿರ್ಬೋದು.
ಹ್ಮ್,
ಈ ಕುಲಾಗಿಲ್ಲ ನಾ ಏನೂ ಕೇಳಂಗಿಲ್ಲ. ಮಾತು ಕೊಟ್ಟಂಗ ನಡ್ಕೊಳ್ಳೋ ನಡತೆ ಐತಿಲ್ಲ ನಿಮ್ಮ ಅಂತಂದಾಗ.
ಏನ್ ನಡೀತದ? ಹಾ,
ಬೇಕಾದ್ರ ನೀನ್ ಹೆಂಡತಿ ಗೌರವನ ಕೇಳ, ಕರಿ ಅಕ್ಕಿನ.
ಏ ಬಾಯ್ಲೆ ಬಾಯ್ಲೆ, ಹನುಮಪ್ಪನ್ ಭಾಳ ಆಗೈತಿ.
ಸಂಕಪ್ಪನಿಗೆ ಮತ್ತಷ್ಟು ಆಶ್ಚರ್ಯ ಆಗಿ ಅವ ಹೆಂಡತಿನ ಕರಿತಾನ. ಗೌರವ ಬಂದು ಈಗ ಹನುಮಪ್ಪನ ಮಾತನ್ನು ಅಲ್ಲಗಳಿದಷ್ಟೇ ಅಲ್ಲ, ಅವನಿಗೆ ಅವಮಾನ ಮಾಡುವಂಗನೂ ಮಾತಾಡ್ತಾಳ.
ಬಾರ್ವಾ ಗೌರವ.
ಹ್ಮ್
ಹಾ, ನಿನ್ನ ಗಂಡ ಕೆಳಗತ್ತ ನೋಡಿ, ಹೇಳಿಲ್ಲ ಅವತ್ತು ನಾವೇನು ಮಾತಾಡಿದ್ದೀವಿ ಹೇಳು.
ಅಯ್ಯಯ್ಯ, ಏನ ಮುದುಕ ನಿಂದ? ನಿನ್ ಕಡಿಂದ ನಾ ಯಾವತ್ತು ಮೇವಿನ ಪೆಂಡಿ ಹೊರಿಸ್ಕೊಂಡಿನಿ? ಯಾಕ ಮೈ ಮೇಲೆ ಎಚ್ಚರ ಗಿಚ್ಚರ ಐತ್ಯಾ ಇಲ್ಲ ನಿನಗ?
ಹಿಂಗ್ಯಾಕಂತೆ ಗೌರವ, ಲೋಕದಾಗಿಂದ ದೇವರು ಧರ್ಮ ನ್ಯಾಯ ಏನು ಸತ್ತು ಹೋಗಿಲ್ಲ.
ಅಯ್ಯ ಅಯ್ಯಯ್ಯ,
ನಾಲ್ಕು ಮಂದಿನ ಕೂಡ್ಸೋಣ, ಅವ್ರ ಮುಂದನ ಈ ಮಾತಿನ ನಿರ್ಣಯ ಯಾಕೆ ಹೋಗ್ಲಿ ಹೋಗು.
ಆತ್ ತಗೋ ಆತ. ಹನುಮಪ್ಪ ಪಂಚಾಯ್ತಿ ಕೂಡಿಸ್ತಾನ. ಸಂಕಪ್ಪ ಗೌರವ್ವ ಮುದುಕನ ಮಾತನ್ನ ಅಲಗಳಿತಾರ. ಪಂಚರೆಲ್ಲಾರು ಹನುಮಪ್ಪನ ಮಾತಿಗೆ <laughs> ನಗತಾರ. ಗೌರವ್ವ ತನಗ ಮಾತ್ ಕೊಟ್ಟಿದ್ದು ಸತ್ಯ ಅಂತ ಹನುಮಪ್ಪ ಪದೇ ಪದೇ ಹೇಳಿದ್ರು. ಅದಕ್ಕ ಹಿರಿಯ ಒಬ್ಬವ ಏನ್ ಸಾಕ್ಷಿ ಐತಪ್ಪ ಅಂತ ಕೇಳ್ತಾನ. ಆಗ ಹನುಮಪ್ಪ ಹೇಳೋ ಮಾತು ಅವನ ತಲೆಮಾರು ನೂರಾರು ವರ್ಷಗಳಿಂದ ಅನುಭವಿಸ್ತಾ ಬಂದಿರುವ ನೋವಿನ ಸಂಕೇತ ಆಗ್ಯದ.
ನೋಡ್ರಿ ಹಿರಿಯರ, ಮನುಷ್ಯರು ಯಾರೂ ನನಗೆ ಸಾಕ್ಷಿ ಇಲ್ಲ. ನನ್ನ ಮಾತು ನಿಜ ಇದ್ರೆ ನನ್ನ ತಾಯಿ ಗುಡ್ದ ಹೋದಾಳಲ್ಲ, ಆಕೆ ಸಾಕ್ಷಿಯಾಗಿ ನಿಲ್ಬೇಕು. ಬೆಟ್ಟ ಗುಡ್ಡನ ಸಾಕ್ಷಿ ಆಗ್ಬೇಕು ನನಗ, ಅವ ನನ್ನ ಪರ ನಿಲ್ಬೇಕು.
ಎಲ್ರೂ ಹನುಮಪ್ಪನಿಂದ ಹೊರೆ ಹೊರಿಸಿಕೊಂಡಿದ್ದ ಸಂಕಪ್ಪನ ಹೊಲದ ಕಡೆ ಬರ್ತಾರ. ಈಗ ಹನುಮಪ್ಪ ಗುಡ್ಡದ ವಾರಿಯತ್ತ ಮುಖ ಮಾಡಿ ಗುಡ್ದವನನ್ನ ಕರೀತಾನ. ತನ್ನ ಕೈಯಿಂದ ಗೌರವ ಮೇವಿನ ಹೊರೆ ಹೊರಿಸಿಕೊಂಡಿದ್ದಕ್ಕ ಏನಾದ್ರೂ ಸಾಕ್ಷಿ ಕೊಡು ಅಂತ ಕೇಳೋದ್ ನಡೀತೈತಿ. ಹ್ಮ್ ಕೇಳುಗ್ರ, ಅಲ್ಲಿ ಕೂಡಿರುವ ಎಲ್ಲರಿಗೂ ಇದು ಒಂದ್ ರೀತಿ ಮನರಂಜನೆ ತರ ಆಗ್ಬಿಡ್ತೈತಿ. ಹನುಮಪ್ಪಗ ಮತ್ತಷ್ಟು ಅವಮಾನ ಆಕೇತಿ. ಹ್ಮ್ ಗುಡ್ಡದ ಮೇಲಿನ ಹಾಳು ಬಂಡೆಗಳು ಮಾತನಾಡ್ಲಿಕ್ಕೆ ಸಾಧ್ಯನಾ? ಅವು ಬಂದು ಅವನ ಪರವಾಗಿ ಸಾಕ್ಷಿ ನುಡಿಲಿಕ್ಕೆ ಸಾಧ್ಯನಾ <laughs> ಅಂತ ಎಲ್ಲಾರು ಮುದುಕನೆಡೆಗೆ ಕುಹಕದಿಂದ ನೋಡ್ತಾರ. ಹನುಮಪ್ಪ ಕೊನೆ ಬಾರಿ ಅಂತ ಬೆಟ್ಟಕ್ಕ ಕೂಗಿ ಹೇಳ್ತಾನ.
ಯವ್ವಾ, ಏ ತಾಯಿ, ಕೇಳಿಲ್ಲ, ನಿನ್ನ ಮಗನ ಮಾತು ಕೇಳಾಕತ್ತೈತಿ ಇಲ್ಲೋ? ನಿನ್ನ ಮಗ ಎಂದೂ ಸುಳ್ಳಾಡಿಲ್ಲ. ನನ್ನ ಮೊಮ್ಮಗ ಚಿಕ್ಕೆಲ್ಲಿಗ ಹೆಣ್ಣು ಸಿಗ್ಲಿ ಬೇಕಾದ್ರೆ ಬಿಡ್ಲಿ, ನನ್ನ ಸುಳ್ಳುಗಾರ ಅಂತ ಜನ ಆಡ್ಕೊಳ್ಳಂಗ ಮಾತ್ರ ಮಾಡಬೇಡ ತಾಯಿ, ನನ್ನ ಹಡ್ದವ್ವ.
ಹ್ಮ್ ಆಗ ಪ್ರಕೃತಿಯೇ ಹನುಮಪ್ಪನ ಕೈ ಹಿಡಿತೈತಿ. ಗುಡ್ಡದ ತುದಿಯಿಂದ ಒಮ್ಮೆಲೆ ಗುಡುಗಿನ ಗರ್ಜನೆ ಕೇಳಿಸ್ತೈತಿ. ಮುಂಗಾರಿನ ಕೋಲ್ಮಿಂಚು ಸುಳಿದಂಗಾಗಿ ನಿಂತವರೆಲ್ಲರ ಕಂಗಳನ್ನ ಕುಕ್ಕಿಸ್ತೈತಿ. ಇದಕ್ಕಿದ್ದಂಗನ ದೊಡ್ಡದೊಂದು ಬಂಡೆಗಲ್ಲು ಗುಡ್ಡದ ತುದಿಯಿಂದ ಗಡಗಡ ಗಡಗಡ ಅಂತ ಉರುಳ್ಕೊಂಡು ಬಂದು ಹಿರಿ ಪಂಚನ ಬಳಿ ನಿಂತ್ಕೊಂಡ್ ಬಿಡ್ತೈತಿ. ಹನುಮಪ್ಪನ ಮಾತ ಸತ್ಯ ಅಂತ ಸಾಬೀತಾಗ್ತೈತಿ. ಕೃತಾರ್ಥ ಭಾವದಿಂದ ನೆಲದ ಮ್ಯಾಲ ಉದ್ದಕ್ಕ ಮಲಗಿದ ಹನುಮಪ್ಪನನ್ನ ಹಿರಿ ಪಂಚ ಎತ್ಕೊಂಡು ಸಂತೈಸ್ತಾನ.
ಕೊನಿಗೂ ಹಿರಿಯರೊಳಗ ವಿವೇಕ ತಳೆಯುವುದ್ರ ಸೂಚನೆ ಆಕ್ಕೇತಿ. ಹನುಮಪ್ಪನ ಪರ ತೀರ್ಮಾನ ಕೊಡುವ ಪಂಚ್ರು ಮಾದೇವಿಯನ್ನ ಚಿಕ್ಕೆಲ್ಲನಗ ಕೊಡಿಸಿ ಅದ್ದೂರಿಯಿಂದ ಮದ್ವಿ ಮಾಡ್ತಾರ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಶ್ಚತಂ.
ಹ್ಮ್ ಕೇಳುಗುರ, ಮಾತೇ ಆಡ್ಲಾರ್ದಂಥ ಕಲ್ಲು ಮಣ್ಣುಗಳು ಅಸಹಾಯಕ ಹನುಮಪ್ಪನ ನೆರವಿಗೆ ಬಂದು ಅವನ ನೈತಿಕತೆಯನ್ನ ಸಾಬೀತ್ ಮಾಡ್ತಾವ. ಜಾತಿಯ ಪಂಜರದಲ್ಲಿ ಸಿಲುಕಿದ್ದ ಗೌರವ ಮತ್ತು ಅವಳ ಕುಟುಂಬ ಕೊನೆಗೂ ತಾವೇ ಕೀಳು ಕುಲದವ ಅಂಥೇಳಿ ಹಂಗಿಸಿದ್ದ ಹನುಮಂತಪ್ಪನ ನೈತಿಕ ಶಕ್ತಿ ಎದುರು ಸೋಲುವುದ ಈ ಕಥೆಯ ಗೆಲುವು. ಪಂಚ್ರು ಕೊನೆಗೆ ನಿಷ್ಪಕ್ಷಪಾತವಾಗಿ ವರ್ತಿಸೋದ್ರಿಂದ ಒಬ್ಬ ದಲಿತನಿಗೆ ಇದರಲ್ಲಿ ನ್ಯಾಯ ದೊರಕ್ತದ. ಹ್ಮ್ ಮನುಷ್ಯರು ಹೆಂಗ್ ವರ್ತಿಸ್ತಾರೋ ಏನೋ ಅಂತ ಹೇಳಲಿಕ್ಕೆ ಬರಂಗಿಲ್ಲ ಅಂತ ಕತೆಗಾರರು ಕಲ್ಲನ್ನು ಮಾತನಾಡಿಸೋ ಮೂಲಕ ಒಂದು ಆದರ್ಶ ನ್ಯಾಯ ಅಲ್ಲದನ ಕಾವ್ಯ ನ್ಯಾಯವನ್ನ ಕೊಡುವ ಸಂದರ್ಭವನ್ನ ತುಂಬಾ ಕಲಾತ್ಮಕವಾಗಿ ಉಪಯೋಗಿಸಿಕೊಂಡಾರ. ಮನುಷ್ಯನ ದುರ್ಗುಣಕ್ಕ ಪ್ರಕೃತಿಯು ಮುನಿಯಬಹುದು ಅನ್ನೋದನ್ನ ಇಲ್ಲಿ ಸೂಚ್ಯವಾಗಿ ಹೇಳಲಾಗ್ಯದ.
ಮಾತನಾಡುವ ಕಲ್ಲು ಬೆಟಗೇರಿ ಕೃಷ್ಣಶರ್ಮ ಅವರ ಕಥೆ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಬಸು ಬೇವಿನಗಿಡದ್, ಶರಣಬಸವ ಚೋಳಿನ್ ಹಾಗೂ ಸುರೇಖಾ ಸುರೇಶ್. ಬಾನುಲಿ ಅಳವಡಿಕೆ ವೈಜಿ ಭಗವತಿ.
ಕಥೆ ಕೇಳೋಣ ಬರ್ರಿ.
ಹೆಸರಾಂತ ಕಥೆಗಾರರ ಕಥಾ ಸರಣಿ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಹಾ, ಕಥೆ ಕೇಳೋದು ಮರಿಬ್ಯಾಡ್ರಿ.
ಕಥಿ ಎಂದು ಮರೆಯುವಂಥದ್ದಲ್ಲ.
ಕಥೆ ಕೇಳೋಣ ಬರ್ರಿ.